ನಮಸ್ಕಾರ. ಇವತ್ತು ರುಚಿ ರುಚಿಯಾಗಿ ಚನಾ ಪಾಲಕ್ ಕರಿ ಮಾಡೋಣ. ಅಂದರೆ ಪಾಲಕ್ ಸೊಪ್ಪನ್ನು ಹಾಕಿ ಮಾಡುವಂಥ ಕಡಲೆ ಕರಿ. ಇದು ಚಪಾತಿ, ಪೂರಿ ಹಾಗೆ ಊಟದ ಜೊತೆ ಅಂದರೆ ಅನ್ನದ ಜೊತೆ ಕೂಡ ತುಂಬಾ ರುಚಿಯಾಗಿರ್ತದೆ. ಮತ್ತು ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಮೊದಲೊಂದು ಬಾಣಲೆಯಲ್ಲಿ ಒಂದು ಚಮಚ ತುಪ್ಪ ಬಿಸಿ ಮಾಡ್ಕೊಳ್ಬೇಕು. ಅದಕ್ಕೆ ಒಂಬತ್ತರಿಂದ ಹತ್ತು ಬೆಳ್ಳುಳ್ಳಿ ಎಸಳು, ಅರ್ಧ ಇಂಚು ಗಾತ್ರದ ಶುಂಠಿ ಹಾಕಿ ಸ್ವಲ್ಪ ಹುರಿದು ಒಂದು ಗೊಂಚಲಾಗುವಷ್ಟು ಪಾಲಕ್ ಎಲೆಗಳನ್ನು ಚೆನ್ನಾಗಿ ತೊಳೆದು ಹಾಕಬೇಕು. ಪಾಲಕ್ ಎಲೆಗಳು ಸರಿಯಾಗಿ ಬಾಡಬೇಕು. ಇಲ್ಲಿ ಬೇಕಿದ್ರೆ ನೀವು ಹಸಿಮೆಣಸಿನಕಾಯಿ ಕೂಡ ಹಾಕಿ ಹುರಿಬಹುದು. ನಾನು ಹಸಿಮೆಣಸಿನಕಾಯಿ ಖಾರ ಬಳಸ್ತಾ ಇಲ್ಲ ಈ ಗ್ರೇವಿಗೆ. ಹುರಿದಿರೋದು ಸರಿಯಾಗಿ ತಣಿಸ್ಕೊಂಡು ನಂತರ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಗೋಡಂಬಿ ಹಾಕಬೇಕು. ಒಂದು ಹತ್ತು ಗೋಡಂಬಿ ಇದೆ. ಗೋಡಂಬಿನ ಒಂದು ಹದಿನೈದು ನಿಮಿಷ ನೀರಿನಲ್ಲಿ ನೆನೆಸ್ಕೊಂಡ್ರೆ ಉತ್ತಮ. ಇದು ಗೋಡಂಬಿನ ಹಾಕೋದ್ರಿಂದ ಗ್ರೇವಿಗೆ ಒಂದು ಒಳ್ಳೆ ಸ್ಥಿರತೆ ಬರ್ತದೆ, ಕನ್ಸಿಸ್ಟೆನ್ಸಿ ಸಿಗ್ತದೆ. ಹಾಗಾಗಿ ಇದನ್ನು ನುಣ್ಣಗೆ ಈ ರೀತಿ ರುಬ್ಕೊಳ್ಬೇಕು. ಈಗ ಬಾಣಲೆಗೆ ಮೂರು ದೊಡ್ಡ ಚಮಚ ತೆಂಗಿನೆಣ್ಣೆ ಹಾಕಿದ್ದೇನೆ. ತೆಂಗಿನೆಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಜೀರಿಗೆ ಹಾಕಿ ಅದು ಸಿಡಿದ ಮೇಲೆ ಎರಡು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಈರುಳ್ಳಿನ ಚೆನ್ನಾಗಿ ಹುರ್ಕೊಳ್ಬೇಕು, ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಬೇಕು. ನಂತರ ಇದಕ್ಕೆ ಮುಕ್ಕಾಲು ಚಮಚ ಕೊತ್ತಂಬರಿ ಪುಡಿ, ಕಾಲು ಚಮಚ ಜೀರಿಗೆ ಪುಡಿ, ಅರ್ಧ ಚಮಚ ಗರಂ ಮಸಾಲೆ, ಅರ್ಧ ಚಮಚ ಅರಿಶಿನ ಪುಡಿ, ಎರಡು ಚಮಚ ಅಥವಾ ಒಂದೂವರೆ ಚಮಚ ಆಗುವಷ್ಟು ಅಚ್ಚ ಖಾರದ ಪುಡಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಬಳಸ್ಕೊಳ್ಳಿ. ಇದನ್ನ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರಿದು ರುಬ್ಬಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಹಾಕಬೇಕು. ಪಾಲಕ್, ಗೋಡಂಬಿ, ಬೆಳ್ಳುಳ್ಳಿ ಮತ್ತು ಶುಂಠಿಯ ಮಿಶ್ರಣ ಇದೆ ಇದರಲ್ಲಿ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಬೇಯಿಸಿಟ್ಕೊಂಡಿರೋ ಕಡಲೆನ ಹಾಕಬೇಕು. ಇಲ್ಲಿ ಸುಮಾರು ಬೇಯಿಸಿರುವ ಕಡಲೆ ಎರಡು ಕಪ್ ಆಗುವಷ್ಟು ಇದೆ. ಕಡಲೆನ ನಾನು ರಾತ್ರಿ ಪೂರ್ತಿ ನೆನೆಸಿ ಕುಕ್ಕರ್ನಲ್ಲಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದ್ದೇನೆ, ನೀರು ಸಮೇತ ಹಾಕಿದ್ದೇನೆ. ಮತ್ತು ಈ ಗ್ರೇವಿ ತಣೀತಾ ಹೋದಾಗೆ ದಪ್ಪ ಸ್ಥಿರತೆಗೆ ಬರ್ತದೆ. ಹಾಗಾಗಿ ಪ್ರಾರಂಭದಲ್ಲಿ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೇನೆ. ಸೊಪ್ಪು ಹಾಕಿ ಮಾಡುವ ಯಾವುದೇ ಕರಿ ಅಥವಾ ಪಲ್ಯಕ್ಕೆ ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಉತ್ತಮ. ಸಣ್ಣ ಉರಿಯಲ್ಲಿ ಐದಾರು ನಿಮಿಷ ಇದನ್ನು ಕುದಿಸಬೇಕು. ನಂತರ ಕೊನೆಯಲ್ಲಿ ಲಿಂಬೆ ರಸ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದರೆ ರುಚಿ ರುಚಿಯಾದ ಪಾಲಕ್ ಕಡಲೆ ಕರಿ ರೆಡಿ ಆಗ್ತದೆ. ಈ ಪೂರಿ ಚಪಾತಿಗಂತೂ ತುಂಬಾ ಚೆನ್ನಾಗಿರ್ತದೆ. ಪರೋಟಕ್ಕೂ ಕೂಡ ನಾವು ಇದನ್ನ ಬಡಿಸ್ಬೋದು. ನಾನು ಮಧ್ಯಾಹ್ನದ ಊಟಕ್ಕೇ ಇದನ್ನು ಮಾಡಿದ್ದೇನೆ, ಯಾಕಂದರೆ ಅನ್ನದ ಜೊತೆಗೂ ಕೂಡ ಇದು ಅಷ್ಟೇ ರುಚಿಯಾಗಿ ಇರ್ತದೆ. ಇದ್ರ ಜೊತೆಗೆ ನಾನು ಕಾಳುಮೆಣಸಿನ ಸಾರು ಹಾಗೆ ಬೀಟ್ರೂಟ್ ಚಟ್ನಿ ಕೂಡ ಮಾಡಿದ್ದೆ. ಊಟ ತುಂಬ ಸಿಂಪಲ್ಲಾಗಿ ರುಚಿಯಾಗಿ ಇತ್ತು. ನೀವು ಕೂಡ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.